ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ, ಅಶ್ವತ್ಥಾಮ ಸಸಿ ನೆಡುವ ಮೂಲಕ ಸಂಭ್ರಮಾಚರಣೆ. ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿಯಾಗಿ ಭಾನುವಾರ ಸಂಜೆ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದಂತೆ ಇತ್ತ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಿಜೆಪಿ ಕಾರ್ಯಕರ್ತರು ಪಟ್ಟಣದ ಮೂರು ಕಡೆ ಅಶ್ವತ್ಥಾಮ ಸಸಿ ನೆಟ್ಟು ಪಟ್ಟಣದ ಹಾವಳಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ವಿತರಿಸುವ ಮೂಲಕ ಸಂಭ್ರಮಾಚರಣೆ ಆಚರಿಸಿದರು. ಪಟ್ಟಣದ ಕೋರ್ಟ್ ಸರ್ಕಲ್ ಹತ್ತಿರ ಪುರಸಭೆಯ ಮಾಜಿ ಅಧ್ಯಕ್ಷ ಹಾಗೂ ವಾರ್ಡ್ನ ಹಾಲಿ ಸದಸ್ಯನಿಯಾದ ಪೂರ್ಣಿಮಾ ಪಾಟೀಲ್ ಅವರು ಅಶ್ವತ್ಥಾಮ ಸಸಿ ಗಿಡವನ್ನ ಹಚ್ಚಿ ನೀರು ಹಾಕುವ ಮುಖಾಂತರ ಸಂಭ್ರಮ ಪಟ್ಟರು. ಸಂಭ್ರಮಾಚರಣೆ ಕುರಿತು ಮಾತನಾಡಿದ ಮಂಡಲ ಅಧ್ಯಕ್ಷರಾದ ಸುನೀಲ್ ಮಹಾಂತೇಶ್ ಶೆಟ್ಟರ್, ನಗರ ಘಟಕ ಅಧ್ಯಕ್ಷ ನವೀನ್ ಬೆಳ್ಳಟ್ಟಿ, ಸೋಮಣ್ಣ ಉಪನಾಳ್ ಅವರು. ಈ ಸಮಯದಲ್ಲಿ ನಗರ ಘಟಕದ ಅಧ್ಯಕ್ಷ ನವೀನ್ ಬೆಳ್ಳಟ್ಟಿ, ಅನಿಲ್ ಮಲಗುಂದ, ಬಸವರಾಜ ಚಕ್ರಸಾಲಿ, ಮಂಜುನಾಥ್ ಗೊರ್ವರ್, ಸೋಮೇಶ್ ಉಪನಾಳ್, ಗುಂಡೇಶ್ ಕೊಟಗಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
Narendra ಮೋದಿಜಿಯವರು ಇಂದು ಭಾರತ ಇತಿಹಾಸದಲ್ಲೇ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ನಗರ ಘಟಕದ ವತಿಯಿಂದ ಸಸಿ 3 ಆಲದ ಮರ ಸಸಿ ಗಿಡಗಳನ್ನು ಕಾರ್ಯಕ್ರಮವನ್ನು ಎಲ್ಲರೂ ನಡೆಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನರೇಂದ್ರ ಮೋದಿಯೇ ಅಭ್ಯರ್ಥಿ, ನಾನೇ ಅಭ್ಯರ್ಥಿ, ನನ್ನ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಆಗಿರ್ಲಿ ಗೆಲ್ಲಿಸೇ ತೀರ್ಬೇಕು ಅಂತ ಹಗಲಿರುಳು ಪಣ ತೊಟ್ಟಿದ್ದಕ್ಕೆ ಇವತ್ತು ಮೂರನೇ ಅವಧಿಗೆ ನಮ್ಮ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿಯಾಗಿ ಆಗ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಈ ಕಳೆದ ಎರಡು ಅವಧಿಯಲ್ಲಿ ಮೋದಿಜಿಯವರು ಮಾಡಿದಂತಹ ಅಥವಾ ತಂದಂತಹ ಯೋಜನೆಗಳು ಕೇವಲ ಟ್ರೇಲರ್. ಪಿಕ್ಚರ್ನಾಗ 5 ನಿಮಿಷ ತನಕ ಏನ್ ತೋರಿಸ್ತಾರ ಟ್ರೇಲರ್, ಅತ್ಯಂತ ಪ್ರಮುಖವಾದಂತಹ ಅಂಶಗಳು ಏನೇನು ಇರ್ತಾವ ಅಂತ ಹೇಳಿ, ಆ ರೀತಿ ಎರಡು ಅವಧಿಯಲ್ಲಿ ಮಾಡಿದಂತದ್ದು ಬರೀ ಟ್ರೇಲರು, ಪಿಕ್ಚರ್ ಬಾಕಿ ಹೇ ಅಂತಕ್ಕಂಥ ವಿಚಾರವನ್ನು ಕೂಡ ಸ್ವತಃ ಅವರೇ ಹೇಳಿರೋದ್ರಿಂದ ಇನ್ನು ಬಳಕ ಮಹಿಳೆಯರು, ಯುವಕರು ಮತ್ತು ರೈತರು ವಿಶೇಷವಾಗಿ ನಾವು ಗಮನಿಸಬೇಕು. ಮಹಿಳೆಯರು, ಯುವಕರು ಮತ್ತು ರೈತರಿಗೆ ಬಹುಶಃ ಭಾರತ ದೇಶ ಸ್ವರ್ಣ ಭೂಮಿಯಾಗಿ ಪರಿವರ್ತನೆ ಆಗುತ್ತೆ ಅಂತ ಈ ನಿಟ್ಟಿನಲ್ಲಿ ನಾನು ಭರವಸೆಯನ್ನು ಕೊಡ್ತಾ, ಎಲ್ಲ ಕಾರ್ಯಕರ್ತರು ನೀವೇನು ಹಗಲಿರುಳು ಕಷ್ಟಪಟ್ಟಿರಿ, ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಭಗವಂತ ಕೊಟ್ಟಿದ್ದಾನೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಇವತ್ತೇನ್ ನಾವು ಸಸಿ ನಡ್ತಾ ಇದ್ದೀವಿ, ಈ ಸಸಿ ಎಷ್ಟು ಆಳವಾಗಿ ಎಷ್ಟು ಅಗಲವಾಗಿ ಬೆಳಿತೈತಿ, ಇದೇ ರೀತಿ ಒಳಗ ಭಾರತೀಯ ಜನತಾ ಪಕ್ಷದ ಪ್ರತಿಯೊಂದು ಕಾರ್ಯಕರ್ತರು ಕೂಡ ಅಷ್ಟೇ ಆಳವಾಗಿ ಅಷ್ಟೇ ಅಗಲವಾಗಿ ಬೆಳೆದು ಈ ದೇಶವನ್ನ ಅತ್ಯಂತ ಸಮೃದ್ಧಿ ಭಾರತವನ್ನಾಗಿ ಮಾಡೋಣ, ಈ ಭಾರತವನ್ನ ನವ ಭಾರತವನ್ನಾಗಿ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಯಾವತ್ತೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನ ಮೂರನೆಯ ಬಾರಿಗೆ ಪ್ರಧಾನಮಂತ್ರಿಯಾಗಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಪ್ರಮಾಣ ವಚನ ಕಾರ್ಯಕ್ರಮ ಈ ಅಂಗವಾಗಿ ಲಕ್ಷ್ಮೇಶ್ವರ ಘಟಕದಿಂದ ಏನು ಈ 3 ಸಸಿ ನೆಡುವ ಕಾರ್ಯಕ್ರಮ, ಇವತ್ತ ಆಲದ ಗಿಡವನ್ನು ಸಸಿ ನೆಡುವ ಕಾರ್ಯಕ್ರಮ. ಇವತ್ತೆ ಮತ್ತೊಮ್ಮೆ ವಿಶ್ವ ಕಂಡಂತ ನಾಯಕ, ಇವತ್ತೆ ಆ ನಾಯಕ ಮತ್ತೊಮ್ಮೆ ಇವತ್ತ ಪ್ರಮಾಣ ವಚನವಾಗಿ ಸ್ವೀಕರಿಸ್ತಾ ಇದ್ದಾರೆ 7:30ಗೆ. ಆ ನಿಟ್ಟಿನೊಳಗ ಇವತ್ತು ಲಕ್ಷ್ಮೇಶ್ವರದಲ್ಲಿ ವಿಜೃಂಭಣೆಯಿಂದ ನಾವೆಲ್ಲ ಸಸಿ ನೆಡುವ ಕಾರ್ಯಕ್ರಮ ಮುಖಾಂತರ ಅವರಿಗೆ ನಾವೆಲ್ಲ ಬೆಂಬಲವನ್ನ ಘೋಷಣೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇಡೀ ವಿಶ್ವವೇ ಅವರ ನಾಯಕನಂತ ನಾವು ಒಪ್ಕೊಂಡಾಗಂತ ದಿವಸ. ಅದಕ್ಕಾಗಿ ಇವತ್ತು ಅವ್ರು ಏನು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ, ಇವತ್ತು ಈ ಕಾರ್ಯಕ್ರಮವನ್ನ ನಾವೆಲ್ಲ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಕಾರ್ಯಕ್ರಮ ಇದು. ಮುಂಬರುವ ದಿನಗಳಲ್ಲಿ ಯಾವ ರೀತಿ ಗಿಡವನ್ನು ಹೆಮ್ಮರವಾಗಿ ಬೆಳೀತಾ ಹೋಗ್ತಾ ಇದೆ, ಅದೇ ರೀತಿ ದೇಶನೂ ಅಭಿವೃದ್ಧಿ ಹೊಂದ್ಲಿ ಅವ್ರ ನೇತೃತ್ವದೊಳಗೆ ಅಂತ ಎಲ್ಲರೂ ಆಶಿಸಿ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಇದರ ಜೊತೆಯಾಗಿ ಎಂದು ನಮಗೆ ರಾಜ್ಯಕ್ಕೆ 5 ಮಂತ್ರಿಗಳನ್ನ ಕೊಟ್ಟಿದ್ದಿಲ್ಲ ಅಂತ ನರೇಂದ್ರ ಮೋದಿ ಅವರು ಇವತ್ತೆ ನಮ್ಮ ರಾಜ್ಯಕ್ಕೆ 5 ಮಂತ್ರಿಗಳನ್ನ ಕೊಟ್ಟಿದ್ದಾರೆ. ಆ ನಿಟ್ಟಿನೊಳಗ ನಮ್ಮ ರಾಜ್ಯ ಆಗಲಿ ನಮ್ಮ ದೇಶ ಆಗಲಿ ಹೆಮ್ಮರವಾಗಿ ಬೆಳೀಲಿ, ನಾವೆಲ್ಲರೂ ಮೋದಿಯವರ ಜೊತೆಯಾಗಿರ್ತೀವಿ ಅಂತ ಈ ದಿವಸ ಹೇಳ್ತಾ ಈ ಕಾರ್ಯಕ್ರಮ ಭಾಗವಹಿಸಿ ಮಾತಾಡಕ್ಕೆ ಅನುಕೂಲ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.